Hi friends, welcome to Madhura creations and vlogs. ಇವತ್ತಿನ ಈ ವಿಡಿಯೋನಲ್ಲಿ ಬೇಬಿ ಕುಚ್ಚು ಹೇಗೆ ಹಾಕೋದು ಅಂತ ಸ್ವಲ್ಪ ನೋಡೋಣ. ನನಗೆ ಒಂದು ಐದು ಸೀರೆ ಆರ್ಡ್ರ್ ಬಂದಿತ್ತು, ಸೊ ಹಾಕಿದ್ದೀನಿ. ಅಂದರೆ ಒಂದೊಂದು ಒಂದೊಂದು ಥರ ಸ್ವಲ್ಪ ಚೇಂಜ್ ಹಾಕಿದ್ದೀನಿ. ಸೊ ನೋಡಿ, ಫಸ್ಟ್ನೇದು ಅದೊಂದು ಎರಡು ಡಬಲ್ ಕಲರಲ್ಲಿ ಒಂದು ಒಂದು ಕಲರ್ ಮಲ್ಟಿ ಕಲರ್ ಮಾಡಿದ್ದೆ. ಇದು ಮೂರು ಮೂರು ಹಾಕಿದ್ದೀನಿ. ಮತ್ತು ಇನ್ನೊಂದು ಸೀರೆಗೆ ನಾಲ್ಕು ನಾಲ್ಕು ಕುಚ್ಚು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಈ ಐದು ಸೀರೆ ಹಾಕೋಕ್ಕೆ ಮೂರು ದಿನ ಟೈಮ್ ಹಿಡೀತು. ಸೊ ನಮ್ಮ ಮನೇಲಿ ಜಾತ್ರೆ ಎಲ್ಲ ಇದ್ದಿದ್ದರಿಂದ ಹಾಕ್ಲಿಕ್ಕೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹಾಕಿದ್ದೀನಿ. ಸೊ ಇವಾಗ ಬೇಬಿ ಕುಚ್ಚು ಹಾಕೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ಇದು ಡಬಲ್ ಕಲರ್ ಇತ್ತು, ಈ ಡಬಲ್ ಕಲರ್ ಇತ್ತು, ಇದು ಗ್ರೀನು ಮತ್ತು ಬ್ಲೂ ಕಲರಲ್ಲಿದೆ. ಸೀರೆನ ಸಣ್ಣದಾಗಿ ಮಡ್ಚ್ಕೊಂಬಿಟ್ಟು ಅದಕ್ಕೆ ಪಿನ್ ಹಾಕಿದ್ದೀನಿ. ಎರಡು ಸೈಡು ಪಿನ್ ಮಾಡಿ ಬರೀ ಸೆರಗು ಮಾತ್ರ ಮೇಲೆ ಬರೋ ರೀತಿ ಮಾಡ್ಕೊಂಡಿದ್ದೀನಿ. ಸೀರೆ ಹರಡ್ಕೊಂಡು ನಾವು ಸ್ಯಾರಿ ಕುಚ್ಚು ಹಾಕೋಕೆ ಹೋದರೆ ಸೀರೆ ಎಲ್ಲ ಸುಮ್ಮನೆ ಗಲೀಜು ಮಾಡಬೇಕಾಗತ್ತೆ. ಅದ್ರ ಬದಲು ನಾನು ಯಾವಾಗಲೂ ಇದೇ ರೀತಿ ಪಿನ್ ಮಾಡ್ಕೊಂಡು ಸಣ್ಣದಾಗಿ ಪಿನ್ ಮಾಡಿಬಿಟ್ಟು ಸೆರಗು ಮಾತ್ರ ರೆಡಿ ಮಾಡಿ ಇಟ್ಕೋತೀನಿ. ಇವಾಗ ಬೇ ಕುಚ್ಚು ಹಾಕೋದಕ್ಕೆ ಏನೇನು ಬೇಕು ಐಟಮ್ಸ್ ಅಂತ ನೋಡೋಣ ಬನ್ನಿ. ಒಂದು ಪ್ಲೈವುಡ್ ಬೇಕು, ಮತ್ತು ಸ್ಯಾರಿ ಡಬಲ್ ಕಲರಲ್ಲಿರೋದ್ರಿಂದ ಎರಡು ಥರ ದಾರ ತೊಗೊಂಡಿದ್ದೀನಿ. ಒಂದು ದಾರ ತೊಗೊಂಡಿಲ್ಲ ನಾನು, ಎರಡು ಥರ ಮಲ್ಟಿ ಕಲರ್ ಮಾಡಿ ತೊಗೊಂಡಿದ್ದೀನಿ. ಬುಲೆಟ್ ಕಂಪ್ನಿದು ದಾರ ತೊಗೊಂಡಿದ್ದೀನಿ. ಬುಲೆಟ್ ಕಂಪ್ನಿದು ಚೆನ್ನಾಗಿ ಬರುತ್ತೆ, ಇಪ್ಪತ್ತೈದು ರೂಪಾಯಿ ಆದ್ರೂ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಮತ್ತು ಥ್ರೆಡ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಈಗ ದಪ್ಪ ಕಣ್ಣಿನ ನೀಡಲು ಎರಡು ತೊಗೊಂಡಿದ್ದೀನಿ. ಇದು ಡಬಲ್ ಕಲರ್ ಆಗಿರೋದ್ರಿಂದ ದಪ್ಪ ಕಣ್ಣಿಂದು ತೊಗೋಬೇಕು. ಇದು ದಪ್ಪ ಕಣ್ಣಿಂದು ಅಂತ ಕೇಳಿದ್ರೆ ಕೊಡ್ತಾರೆ. ಮತ್ತು ಜರಿ ಥ್ರೆಡ್ಡು, ಇದು ಕುಚ್ಚು ಕಟ್ಟಲಿಕ್ಕೆ ಜರಿ ಥ್ರೆಡ್ ಬೇಕಾಗುತ್ತೆ. ಸೊ ಹಂಗಾಗಿ ಚಿಕ್ಕದು ತೊಗೊಂಡಿಲ್ಲ, ದೊಡ್ಡದೇ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ ನಾನು, ಆರ್ಡರ್ಸ್ ಬರ್ತಾ ಇರುತ್ತೆ ಅಂತ. ಮತ್ತು ಇದು ಜಿಗ್ಜಾಗ್ ಕತ್ರಿ, ಇದಿಷ್ಟು ಬೇಕಾಗುತ್ತೆ. ಮತ್ತು ಸಣ್ಣ ಕಣ್ಣಿನ ಸೂಜಿ ಕೂಡ ಬೇಕಾಗುತ್ತೆ ಜರಿ ಥ್ರೆಡ್ನ ಹಾಕಿಟ್ಕೊಳ್ಳೋದಕ್ಕೋಸ್ಕರ. ಸಣ್ಣ ಕಣ್ಣಿಂದು ಚಿಕ್ಕ ಸೈಜಿನ ಸೂಜಿ ಬೇರೆ ಅದೊಂದು ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ದಾರ ಹಾಕಿ. ಇವಾಗ ಯಾವ ರೀತಿ ಅರವತ್ತು ಎಳೆ ದಾರ ಸುತ್ತೋದು ಅಂತ ನೋಡೋಣ. ಈಗ ಅರವತ್ತೇಳೆ ದಾರ ಸುತ್ಕೋತೀನಿ ನಾನು. ಇದು ಕವರು ನಾವು ಎಸಿಬಾರ್ದು, ಇದು ಇಟ್ಟಿದ್ದರೆ ಮುಂದೆ ಯಾವ್ದಾದ್ರು ಬೇರೆ ಸೀರೆಗಾದರೂ ಸರಿ, ಇಲ್ಲ ಈ ಸೀರೆಗೆ ಶಾರ್ಟೇಜ್ ಆದ್ರೂ ನಾವು ಇನ್ನೊಂದು ದಾರ ತೊಗೊಂಡು ಬರ್ಬೋದು. ಯಾಕೆಂದರೆ ಇದರಲ್ಲಿ ನಂಬರ್ ಇರುತ್ತೆ. ಸೊ ಈ ಕಲರಿಂದು ನಂಬರು ಮತ್ತು ಅವ್ರು ಬರೆದಿಟ್ಕೊಂಡಿರ್ತಾರೆ. ಈ ಕಲರಿಂದ ನಾವು ಕೇಳಿದ್ರೆ ಅವ್ರಿಗೆ ಬೇಗ ಸಿಗತ್ತೆ, ಪಟ್ಟ ಅಂತ ತೆಗೆದ್ಬಿಟ್ಟು ಕೊಡ್ತಾರೆ, ಹುಡ್ಕೋ ಅಂತ ನೆಸೆಸಿಟಿ ಇರೋದಿಲ್ಲ. ಸೊ ಈಗ ಅರವತ್ತೇಳೆ ದಾರ ಸುತ್ತೋದು ಹೇಗೆ ಅಂತ ನೋಡೋಣ ಬನ್ನಿ. ಪ್ಲೈವುಡಲ್ಲಿ ಸುತ್ತುತ್ತಾ ಇದ್ದೀನಿ. ಈ ರೀತಿ ಸುತ್ಕೋಬೇಕು. ಇಲ್ಲಿ ಕೆಳಗಡೆಯಿಂದ ಮೇಲ್ಗಡೆ ಬಂದರೆ ಒಂದು ಸುತ್ತು, ಈ ರೀತಿ ಅರವತ್ತು ಸುತ್ತು ಸುತ್ಕೋಬೇಕು. ನಾನು ಪ್ಲೈವುಡಲ್ಲಿ ಮಾಡ್ತಾಯಿದ್ದೀನಿ, ಇಲ್ಲ ಇದಕ್ಕಿಂತ ದೊಡ್ಡದಾಗಿರೋ ಏನಾದರೂ ಅಲ್ಲಿಗೇನೋ ಪ್ಲೈವುಡ್ ಶೀಟು ಏನಾದರೂ ಇದ್ದರೆ ನಿಮ್ಮ ಹತ್ರ, ಸೊ ಅದರಲ್ಲೇ ಇನ್ನೊಂದು ಸ್ವಲ್ಪ ಜಾಸ್ತಿ ಸುತ್ಕೋಬೋದು. ಹಾಗಂತ ತೀರಾ ಜಾಸ್ತಿ ಸುತ್ಕೊಂಡ್ರೆ ಸುಕ್ಕು ಆಗಿಬಿಡುತ್ತೆ. ಅದನ್ನು ನೋಡಿ ನಾವು ಒಂದು ಲಿಮಿಟಲ್ಲಿ ನೋಡಿಬಿಟ್ಟು ಸುತ್ಕೋಬೇಕು. ಇವಾಗ ಅರವತ್ತೆಳೆ ದಾರನೂ ಒಂದು ಸೈಡಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ಬೆಟ್ಟಲ್ಲಿ ನೀರು ಎಜ್ಬಿಟ್ಟು ಸೊ ಅದೆಲ್ಲ ಮುಂದೆ ಮಾಡ್ಕೊಂಡ್ರೆ, ಸಾಫ್ಟಾಗಿ ಮಾಡಿಕೊಂಡ್ರೆ ನೀಡಲಲ್ಲಿ ತುಂಬ ಈಸಿಯಾಗಿ ಹೋಗುತ್ತದು. ನಾವು ಯಾವುದೇ ರೀತಿ ಕಷ್ಟಪಡುವಂಥದ್ದಿಲ್ಲ. ಅದೆಲ್ಲ ಒಂದು ಕಡೆ ಮಾಡಿಟ್ಕೊಂಡ್ರೆ ನೋಡಿ ನೀಟಾಗಿ ಹೋಯಿತು. ಇವಾಗ ಏನಾದರೂ ಎಕ್ಸ್ಟ್ರಾಸ್ ಇದ್ದರೆ ಎಲ್ಲ ಕಟ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದೇ ಥರ ಇನ್ನೊಂದು ಗ್ರೀನ್ ಕಲರ್ ದಾರನೂ ಸಹ ಸುತ್ತು ರೆಡಿ ಮಾಡಿ ಇಟ್ಕೊತೀನಿ. ಇದು ಎರಡು ಕಲರ್ ದಾರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಜರಿ ಥ್ರೆಡ್ಡು ಮೇಯ್ನ್ ಇದಿಷ್ಟು ಬೇಕು ನಮಗೆ, ಮತ್ತು ಕತ್ತರಿ ಕೂಡ ಇಂಪಾರ್ಟೆಂಟೇ ಆಗಿರುತ್ತೆ. ಸೊ ಇವಾಗ ಕುಚ್ಚು ಕಟ್ಟೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಸೀರೆ ಸೆರಗು ಮೇಲ್ಮುಖ ಹಾಗೆ ಇಟ್ಕೊಂಡಿದ್ದೀನಿ. ನಾವು ಕೆಳಗಡೆಯಿಂದ ಸೀರೆಯ ಕೆಳ ಒಳಭಾಗದಿಂದ ನೀಡಲಿಂದ ಚುಚ್ತಾ ಇದ್ದೀನಿ. ಸೊ ನಾವು ಏನು ಫೋರ್ಸ್ ಮಾಡಿ ಎಳೆಯುವಂಥದ್ದು ಏನು ಬೇಡ, ಸುಮ್ಮನೆ ಕೈಯಲ್ಲಿ ಈ ರೀತಿ ಹಿಂಗೆ ಸ್ವಲ್ಪ ಹಿಂಗೆ ಟರ್ನ್ ಮಾಡ್ತಾಯಿದ್ರೆ ಆ ಸೈಡ್ ಈ ಸೈಡು ಅದೇ ಮೇಲೆ ಬಂದುಬಿಡುತ್ತೆ. ಮತ್ತು ಸ್ವಲ್ಪ ದಾರ ಎಲ್ಲ ನೀಟಾಗಿ ಇಲ್ಲ ಅಂದರೆ ಅದನ್ನು ನಾವೆಲ್ಲ ಸ್ವಲ್ಪ ನೀಟಾಗೆಲ್ಲ ಕೈಯಲ್ಲೇ ಆ ರೀತಿ ಮಾಡಿಕೊಂಡು ಕ್ಲೀನಾಗಿ ಇಟ್ಕೋಬೇಕಾಗುತ್ತೆ. ಈಗ ಸೀರೆ ಮೇಲೆ ನಿಮ್ಗೆ ಏನಾದರೂ ಭಾರದ್ದು ಬೇಕಾದರೆ ಏನಾದರೂ ಇಟ್ಕೋಬೋದು. ನಾನು ರೂಢಿ ಆಗಿರೋದ್ರಿಂದ ಹಂಗೆ ಇಟ್ಕೊತೀನಿ. ಈಗ ಹೊಸ್ದಾಗಿ ಏನಾದರೂ ಹಾಕೋರಿದ್ದರೆ ಸ್ವಲ್ಪ ಏನಾದರೂ ಭಾರವಾಗಿ ಏನಾದರೂ ಸೀರೆ ಮೇಲೆ ಇಟ್ಕೊಂಡ್ರೆ ಸೀರೆ ಅಲ್ಲಾಡಲ್ಲ. ನೋಡಿ ಇವಾಗ ಜರಿಯ ದಾರ ಹಾಕಿ ಮೇಲಕ್ಕೆ ಫುಲ್ ಎಳೆದ್ಬಿಟ್ಟು ಅದನ್ನು ನಮ್ಮ ಬೆರಳಿನ ಕೆಳಗಡೆ ಸೇರಿಸ್ಕೋಬೇಕು. ಆ ಕುಚ್ಚಿದೆಯಲ್ಲ, ಕುಚ್ಚಿಂದ ಬೆರಳಿನ ಕೆಳಗಡೆ ಸೇರಿಸ್ಕೊಬೇಕು. ಮತ್ತು ಕುಚ್ಚಿನ ಮಧ್ಯದಿಂದ ಸೂಜಿನ ತಂದು ಬೆರಳಿನ ಕೆಳಗಡೆ ಸೇರಿಸ್ಕೋಬೇಕು. ಇವಾಗ ನಮ್ಮ ಎಡಗೈಯಿಂದ ಕುಚ್ಚಿನ ಒಳಗಡೆ ಬೇಡ, ಈಗ ಕುಚ್ಚಿಂದ ಪಕ್ಕಕ್ಕೆ ಆ ಸೈಡಿಗೆ ಸೂಜಿನ ಇಟ್ಕೊಂಡು ಒಂದು ಸ ಒಂದು ಇಲ್ಲ ಎರಡು ಸುತ್ತು ಅದಕ್ಕೆ ಸುತ್ತಬಿಟ್ಟು ಅದರಲ್ಲಿ ನಾಟ್ ಹಾಕಿದ್ರೆ ಬಿಗಿಯಾಗಿ ಕುತ್ಕೊಳ್ಳುತ್ತೆ, ಯಾವ ಬಿಚ್ಕೊಳೋದಿಲ್ಲ ಅದು ಗಂಟು. ಈ ರೀತಿ ನಾನು ಮೂರು ಸರಿ ನಾಟ್ ಹಾಕ್ಕೊತೀನಿ. ನೋಡಿ ಸಿಹಿ ಕುಚ್ಚಿನ ಪಕ್ಕದಲ್ಲಿನೇ ನಾವು ಇಟ್ಕೊಂಡು ಸೂಜಿನ ನಾಟ್ ಹಾಕೊಬೇಕು. ಇದಾದಮೇಲೆ ಅದು ಜರಿ ಥ್ರೆಡ್ಡು ಮೇಲೆ ಕಾಣಬಾರ್ದು ಅಂದರೆ ಸೊ ಕುಚ್ಚಿನ ಕೆಳಗಡೆಯಿಂದ ನೋಡಿ ಈಗ ಕಾಣಿಸ್ತಾ ಇದೆ ಅಲ್ವಾ, ಕೆಳಗಡೆಯಿಂದ ಆ ಜರಿ ಥ್ರೆಡ್ಡಿಗೆ ಚುಚ್ಚಿಬಿಟ್ಟು ಅದನ್ನು ಆಚೆ ತಂದರೆ ಸೊ ಇನ್ನೂ ಬಿಗಿಯಾಗುತ್ತೆ, ಇಷ್ಟು ಸುಲಭವಾಗಿ ಬಿಚ್ಚಲ್ಲ ಅದು ಇನ್ನು. ಈಗ ಒಂದು ಸಮಕ್ಕೆ ನಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ಒಂದೇ ಸಮಕ್ಕೆ ಕಟ್ ಮಾಡಬೇಕು, ಯಾವುದೇ ರೀತಿ ಸ್ವಲ್ಪ ಏರುಪೇರು ಮಾಡೋದು ಬೇಡ. ಸೊ ಒಂದೇ ಸಮಕ್ಕೆ ಒಂದೇ ಲೆವೆಲಾಗಿ ಕಟ್ ಮಾಡ್ಕೊಂಡೋದ್ರೆ ಲಾಸ್ಟಿಗೆ ನಮಗೆ ಸುಲಭ ಆಗುತ್ತೆ. ಸೊ ಇವಾಗ ಇದನ್ನು ಒಂದು ಇಂಚಿನಷ್ಟು, ಒಂದು ಬೆಟ್ಟಲ್ಲಿ ಒಂದು ಗೆರೆಯಷ್ಟು ನಾನು ಅಳತೆ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ಇನ್ನೊಂದು ಸ್ವಲ್ಪ ಶಾರ್ಟ್ ಮಾಡ್ಬೋದು, ಬಟ್ ನನಗೆ ಟೈಲರು ಸ್ವಲ್ಪ ಉದ್ದ ಇರಲಿ ಅಂದಿದ್ದಕ್ಕೋಸ್ಕರ ಒಂದು ಬೆಟ್ಟಿನ ಅಳತೆಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಇನ್ನೊಂದು ಕುಚ್ಚು ಹಾಕುವಾಗ ನಾವು ಎದ್ದೆದ್ದು ಹೋಗ್ತಾ ಇರ್ತೀವಿ, ಇಲ್ಲ ಏನಾದರೂ ಕೆಲಸ ಇರುತ್ತೆ ಮನೇಲಿ, ನಮಗೆ ಕೆಲಸ ಬರುತ್ತೆ. ಸೊ ನಾವು ಏನಾದರೂ ಅಳತೆಗೆ ಮಾರ್ಕ್ ಮಾಡಿ ಇಟ್ಕೊಬೇಕಾಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ನನ್ನ ಹೆಬ್ಬೆಟ್ಟಿನ ಅಗಲಕ್ಕೆ, ಅಂದರೆ ಆ ಕುಚ್ಚು ಕಟ್ಟಿರ್ತೀವಲ್ವ ಮೊದಲನೇ ಕುಚ್ಚು, ಅದ್ರ ಮೇಲೆ ನಾನು ಕೈ ಇಟ್ಕೊಂಡ್ರೆ, ಕರೆಕ್ಟಾಗಿ ಎಡ್ಜಿಗೆ ಕೈ ಇಟ್ಕೊಂಡ್ರೆ ಅಲ್ಲಿಂದ ನಾನು ಹೆಬ್ಬೆಟ್ಟು ಅಗಲಕ್ಕೆ ಒಂದು ಅಳತೆ ಅಂತ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲಿಂದ ನಾನು ಅಷ್ಟೇ ಜಾಸ್ತಿ ಗ್ಯಾಪ್ ಕೊಡಲ್ಲ. ಸೊ ಚಿಕ್ಕದಾಗೆ ಗ್ಯಾಪ್ ಕೊಡ್ತೀನಿ, ಯಾಕೆಂದರೆ ದೂರ ದೂರ ಆದರೆ ಬೇಬಿ ಕುಚ್ಚು ಅಂತಾರೆ, ದೂರ ದೂರ ಆದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಹೆಬ್ಬೆಟ್ಟಿನ ಅಳತೆ ಮಾತ್ರ ತೊಗೋತೀನಿ. ಏನಾದರೂ ಅದಕ್ಕೆ ಸ್ಟೋನ್ ವರ್ಕ್ ಮಾಡಿದರೆ ಸ್ವಲ್ಪ ಗ್ಯಾಪ್ ಕೊಡ್ಬೋದು. ಅಂದರೆ ಇಲ್ಲಿ ಇಲ್ಲಿ ನಾನು ಏನು ಸ್ಟೋನ್ ವರ್ಕ್ ಮಾಡಿಲ್ಲ, ಸೊ ಸಿಂಪಲಾಗೇ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಬರೀ ಕುಚ್ಚು ಮಾತ್ರ ದಾರದಲ್ಲೇ ಮಾತ್ರ ಕಟ್ತಾಯಿದ್ದೀನಿ. ನೋಡಿ, ಈ ರೀತಿ ಮೂರು ಸರಿ ನಾನು ನಾಟ್ ಹಾಕ್ಕೊಂಡು ಕುಚ್ಚಿನ ಕೆಳಭಾಗದಿಂದ ನೀಡಲ್ನ ತಂದರೆ ಸೊ ಇವಾಗ ಕುಚ್ಚು ರೆಡಿಯಾಗುತ್ತೆ. ಈಗ ನಾನು ಸಮಕ್ಕೆ ಅದು ಫಸ್ಟ್ನೇದು ಕಟ್ ಮಾಡಿರ್ತೀನಲ್ಲ, ಅದ್ರ ಸಮಕ್ಕೆ ಎರಡನೇದು ಸಹ, ಅಂದರೆ ಎರಡನೇದು ಅನ್ನೋದಕ್ಕಿಂತ ಪೂರ್ತಿ ನಾವು ಒಂದೇ ಸಮಕ್ಕೆ ಕಟ್ ಮಾಡ್ಕೊಂಡ್ರೆ ಲಾಸ್ಟಿಗೆ ನಮಗೆ ಫೈನಲಲ್ಲಿ ಕೆಲಸ ಮಾಡುವಾಗ ಈಸಿ ಆಗುತ್ತೆ, ಮತ್ತೆ ಕಟ್ ಮಾಡುವಂಥ ನೆಸೆಸಿಟಿ ಇರಲ್ಲ. ಅವಾಗ ಏನು ಎಕ್ಸ್ಟ್ರಾಸ್ ಇದೆ ಅದು ಮಾತ್ರ ತೆಗಿಬೋದು. ನೋಡಿ, ಹೆಬ್ಬೆಟ್ಟಿನ ಅಳತೆ ತೊಗೊಂಡು ನಾವು ಈ ರೀತಿ ಇಲ್ಲಿ ಏನಾದರೂ ಒಂದು ಮಾರ್ಕ್ ಮಾಡ್ಕೊಳೋದು ಮಾಡ್ಕೋಬೋದು ಬೇಕಂದರೆ. ಸೊ ನಾನಿಲ್ಲಿ ಯಾವುದೇ ರೀತಿ ಮಾರ್ಕ್ ಮಾಡಿಲ್ಲ, ಇಲ್ಲಾಂದರೆ ಏನಾದರೂ ಸ್ಕೇಲ್ ಇಟ್ಕೊಂಡು ಏನಾದರೂ ಒಂದು ಅಳತೆ ಇಟ್ಕೊಂಡು ಮಾಡಬೇಕಾಗುತ್ತೆ. ಅದ್ರ ಬದಲು ನಾವು ಎಲ್ಲಿ ಪ್ರ ಪ್ರತಿ ಸಲನೂ ಅದನ್ನು ಹುಡ್ಕೋಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ನನ್ನ ಹೆಬ್ಬೆಟ್ಟಿನ ಅಳತೆ ಮಾತ್ರ ಇಟ್ಕೊತೀನಿ, ಸುಲಭ ಆಗುತ್ತೆ ಅನ್ನೋ ರೀಸನಿಗೋಸ್ಕರ. ನೋಡಿ, ದಾರನ ಬೆಟ್ಟಿನ ಸಂಧಿ ಸೇರಿಸ್ಕೋಬೇಕು, ಬಿಗಿಯಾಗಿರುತ್ತೆ. ಸ್ವಲ್ಪ ಅಲ್ಲಿ ಉದ್ದ ಬಿಟ್ಕೊಂಡು ಬೆಟ್ಟಿನ ಸಂಧಿ ಸೇರಿಸ್ಕೊಂಡು ಮತ್ತು ಇವಾಗ ಕುಚ್ಚಿನ ಎಡಭಾಗದಿಂದ ಸೂಜಿನಲ್ಲಿ ಎಡಭಾಗಕ್ಕೆ ಇಟ್ಕೊಂಡು ಅಲ್ಲಿಗೆ ಎರಡು ಸುತ್ತು ಸುತ್ತಿ, ಈಗ ಹೂವು ಕಟ್ತೀವಲ್ಲ ಆ ರೀತಿ ಸುತ್ತಿ ಅದನ್ನು ಬಿಗಿ ಮಾಡಿದ್ರೆ ಸೊ ಕುಚ್ಚು ಕೂಡ ಬಿಗಿಯಾಗಿರುತ್ತೆ. ಮೂರು ಸರಿ ಈ ರೀತಿ ನಾನು ನಾಟ್ ಮಾಡ್ತೀನಿ. ಇವಾಗ ಕುಚ್ಚಿನ ಹಿಂಭಾಗದಿಂದ ಥ್ರೆಡ್ನ ತಂದು ಬಿಗಿ ಮಾಡಿ ಕಟ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನು ಒಂದೇ ಬಣ್ಣದ ಮೂರು ಕುಚ್ಚುಗಳನ್ನ ಕಟ್ಟಿದ್ದೀನಿ. ಇಲ್ಲ ನಾವು ಒಂದು ಒಂದು ಸಪ್ರೇಟ್ ಅದೊಂದು ಇದೊಂದು ಅಂತ ಮಲ್ಟಿ ಕಲರಿಂದನೂ ಮಾಡ್ಬೋದು. ಇಲ್ಲ ನಾಲ್ಕು ನಾಲ್ಕು ಒಂದು ದಾರದಿಂದ ಒಂದು ಬಣ್ಣದಿಂದ ನಾಲ್ಕು ಕುಚ್ಚು ಕಟ್ಟಿ ಇನ್ನೊಂದು ಬಣ್ಣದಿಂದ ನಾಲ್ಕು ಕುಚ್ಚು ಕಟ್ಟಿದ್ರೆ ಅದು ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ನಾನು ಈ ಸೀರೆಗೆ ಒಂದು ಬಣ್ಣದ ಮೂರು ಕುಚ್ಚುಗಳನ್ನ ಕಟ್ಟಿದ್ದೀನಿ. ಸೊ ಈಗ ಇನ್ನೊಂದು ಬಣ್ಣದ ಮೂರು ಕುಚ್ಚು ಮೂರು ಕುಚ್ಚು ಕಟ್ತೀನಿ. ನೋಡಿ, ಹೆಬ್ಬೆಟ್ಟಿನ ಅಳತೆ ಇಟ್ಕೊಂಡು ಸೊ ನನ್ನ ಮಕ್ಕಳು ಬರ್ತಾ ಇರ್ತಾರೆ, ಸ್ವಲ್ಪ ತೀಟೆ ಮಾಡ್ತಾಯಿರ್ತಾರೆ, ಆದ್ದರಿಂದನೇ ನಾನು ಸ್ವಲ್ಪ ಪಿನ್ನೆಲ್ಲ ಹಾಕಿ ಸೀರೆನ ಸಣ್ಣದಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಆರ್ಡ್ರ್ ತೊಗೊಂಡಿರ್ತೀವಿ, ಸೊ ನಮಗೂ ಭಯ ಇರುತ್ತೆ ಸೀರೆನೇನು ಮಾಡಬಾರ್ದು, ನೀಟಾಗಿ ಅವ್ರಿಗೆ ವಾಪಸ್ ಕೊಡಬೇಕು ಅನ್ನೋದು. ಹಾಗಾಗಿ ಸೀರೆದು ಯಾವುದು ಬಣ್ಣಗಳಾಗಿರ್ಬೋದು, ಸೇ ಯಾವುದು ಅವ್ರಿಗೆ ಹೊರ್ಗಡೆ ಸಿಗಬಾರ್ದು ಅನ್ನೋ ರೀಸನ್ಗೆ ಸಣ್ಣದಾಗಿ ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹರಡ್ಲೂಬಾರ್ದು ಸೀರೆ, ಅದು ಹರಡಿದ್ರು ನಮಗೆ ಬಿಗಿ ಇರೋದಿಲ್ಲ ಸೀರೆ ಅಂದ್ಬಿಟ್ಟು. ಸೊ ಈಗ ನೀಲಿ ಕಲರ್ನಲ್ಲಿ ಮತ್ತೊಂದು ಕುಚ್ಚನ್ನ ರೆಡಿ ಮಾಡಿದ್ದೀನಿ ನೋಡಿ. ಇವಾಗ ನೀರೆಲ್ಲ ತಂದು ಹಿಂಭಾಗದಿಂದ ತೆಗೆದು ಅದನ್ನು ಸಮವಾಗಿ ಕಟ್ ಮಾಡಬೇಕು. ಗ್ರೀನ್ ಕಲರ್ ಕಟ್ ಮಾಡಿದ್ವಲ್ಲ, ಅದೇ ಸಮಕ್ಕೆ ಕಟ್ ಮಾಡಬೇಕು. ಇದಕ್ಕಿಂತ ಶಾರ್ಟ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಇದು ಕೂಡ ಸ್ಯಾರಿ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಡೈರೆಕ್ಟಾಗಿ ನೋಡಲಿಕ್ಕೆ. ಈ ಸೀರೆ ಕೊಟ್ಮೇಲೆ ಟೈಲರ್ ಕೂಡ ಚೆನ್ನಾಗಿ ಬಂದಿದೆ ವರ್ಕು ಅಂತಲೇ ಹೇಳಿದ್ದಾರೆ. ಈ ನೀಲಿ ಬಣ್ಣದ ಮೂರು ಕುಚ್ಚಾದಮೇಲೆ ಮತ್ತೆ ನಾವು ಗ್ರೀನ್ ಕಲರ್ ದಾರನೇ ತೊಗೊಂಡು ಕುಚ್ಚು ಮಾಡಬೇಕಾಗುತ್ತೆ. ಸೊ ಈಗ ಎರಡನೇದು ಹಾಕ್ತಾಯಿದ್ದೀನಿ ನೀಲಿ ಬಣ್ಣದ್ದು. ಇದು ಬಿಗಿಯಾಗಿ ನಾಟ್ ಎಳೆಯೋಕೆ ಹೋದರೆ ಜರಿ ಥ್ರೆಡ್ ಕೂಡ ಕಟ್ಟಾಗಿಬಿಡುತ್ತೆ. ನಾವು ನಮ್ಮ ಕೈ ಬ್ಯಾಲೆನ್ಸ್ ನೋಡಿಕೊಂಡೇ ನಾವು ಸ್ವಲ್ಪ ಬಿಗಿ ಮಾಡಬೇಕು, ತೀರಾ ಫೋರ್ಸಾಗೂ ಎಳಿಬಾರ್ದು. ನೋಡಿ, ಮೂರು ಸರಿ ನಾಟಾದಮೇಲೆ ಸೊ ಹಿಂಭಾಗದಿಂದ ತಂದು ಮತ್ತೆ ದಾರನ ಕಟ್ ಮಾಡಬೇಕಾಗುತ್ತೆ. ಇದರಿಂದ ಕುಚ್ಚಿನ ಮುಂದೆ ಗಲೀಜು ಥರ ಕಾಣಲ್ಲ, ಜರಿ ಥ್ರೆಡ್ಗಳು ಏನೂ ಕಾಣಲ್ಲ. ಸೊ ಸಿಂಪಲಾಗಿ ಚೆನ್ನಾಗಿರುತ್ತೆ ನೋಡಿ. ಎರಡಾಯಿತು, ಈಗ ಮೂರನೇ ಕುಚ್ಚು ಕಟ್ತಾಯಿದ್ದೀನಿ. ಇವತ್ತು ನಾನು ಎರಡು ಸೀರೆ ಮಾಡಿದ್ದೀನಿ. ಸೊ ಒಟ್ಟು ಮೂರು ದಿನ ಮುಂಚೆ ಎರಡು ಇಟ್ಟು ಮಾಡಿ ರೆಡಿ ಮಾಡಿಟ್ಟಿದ್ದೆ. ಸೊ ಇವತ್ತೆರಡು ಮಾಡಿದ್ದೀನಿ, ಇನ್ನು ಒಂದು ಮಾಡಬೇಕು. ಒಟ್ಟು ಒಂದು ಮೂರು ದಿನದಲ್ಲಿ ಐದು ಸೀರೆ ಮಾಡ್ದಂಗೆ ಆಗುತ್ತೆ. ಮಾಡ್ಬೋದು ಅಂದರೆ ಎರಡು, ಮ್ಯಾಕ್ಸಿಮಮ್ ಎರಡು ಮಾಡ್ಬೋದು. ಏಕೆಂದರೆ ಮನೆ ಕೆಲಸ ಮಾಡಿಕೊಂಡು ನಮಗೇನಾದ್ರು ಹೊರ್ಗಡೆ ಕೆಲಸಗಳಿರ್ತವೆ, ಮಕ್ಕಳು ನೋಡಿಕೊಂಡು ಎಲ್ಲ ನಾವು ಮೂರು ನಾಲ್ಕು ಮಾಡೋಕ್ಕೋದ್ರೆ ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಸೊ ನಾನು ಮಿನಿಮಮ್ ಒಂದು ಇಲ್ಲ ಎರಡು ಅಷ್ಟೇ ಮಾಡೋದು, ಜಾಸ್ತಿ ಮಾಡೋಕ್ಕೋಗಲ್ಲ.
ಸೊ ಬ್ಲೂ ಕಲರಲ್ಲೂ ಮೂರು ಕುಚ್ಚಾಯಿತು ನೋಡಿ. ಇವಾಗ ನಿಮಗೆ ಕಲರ್ ಕಾಂಬಿನೇಷನ್ ಚೇಂಜ್ ಕಾಣುತ್ತದು ನೋಡಿ. ಈಗ ಮೂರು ಮೂರು ಚೆನ್ನಾಗಿ ಕಾಣಿಸ್ತಾ ಇದೆ. ನನಗಂತೂ ಕಲರ್ ಕಾಂಬಿನೇಷನ್ ಕೂಡ ತುಂಬ ಇಷ್ಟ ಆಯಿತು. ಇಲ್ಲಿ ನಿಮಗೆ ಸ್ವಲ್ಪ ಲೈಟ್ ಅನ್ನಿಸ್ತಾ ಇದೆ, ಯಾಕೆಂದರೆ ಮೋಡ ಇತ್ತು ಹಂಗಾಗಿ. ನೋಡಿ ಇವಾಗ ಗ್ರೀನ್ ಕಲರ್ನಲ್ಲಿ ಮತ್ತೆ ಮೂರು ಕ ಮೂರು ಕುಚ್ಚು ಕಟ್ಟಿ ತೋರಿಸ್ತೀನಿ ನಿಮಗೆ. ಗ್ರೀನ್, ಬ್ಲೂ, ಗ್ರೀನ್ ಮತ್ತೆ ಎಲ್ಲ ಮೂರು ಮೂರು ಇಲ್ಲ ನಾಲ್ಕು ನಾಲ್ಕು, ಒಂದು ಒಂದು, ನಮಗೆ ಯಾವ ರೀತಿ ಇಷ್ಟ ಆಗುತ್ತೋ. ಸೊ ನಾನು ಅದಕ್ಕೆ ಅವ್ರು ಹೇಳಿದರು ನನಗೆ ಯಾವ ಥರ ಬೇಕಂತ ನಾನೇ ಸೆಲೆಕ್ಟ್ ಮಾಡಬೇಕಂತ. ಸೊ ಎರಡೆರಡು ಸೀರೆಗೆ ಒಂದೊಂದು ಥರ ಮಾಡಿ, ಒಂದು ಸೀರೆಗೆ ನಾಲ್ಕು ಥರ ಮಾಡಿದ್ದೀನಿ, ನಾಲ್ಕು ಕುಚ್ಚು ಕಟ್ಟಿ ಒಟ್ಟು ಮೂರು ಐದು ಸೀರೆ ರೆಡಿ ಮಾಡಿ ಕೊಟ್ಟಿದ್ದೀನಿ. ಸೊ ಸೀರೆಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳಿದ್ರು. ಏನು ಇಲ್ಲೇನು ವೇಸ್ಟ್ ಮಾಡೋದೇನು ಬೇಡ, ಸ್ವಲ್ಪ ಸಣ್ಣದಾಗಿತ್ತು ದಾರ ಜರಿ ಥ್ರೆಡ್ಡು, ಸೊ ಅದರಲ್ಲೇ ಅಡ್ಜಸ್ಟ್ ಮಾಡಿ ಕಟ್ತಾಯಿದ್ದೀನಿ, ವೇಸ್ಟ್ ಮಾಡಬೇಕಲ್ಲ ಅಂತ. ಇವಾಗ ಸಮವಾಗಿ ಕಟ್ ಮಾಡ್ತಾಯಿದ್ದೀನಿ. ಸೀರೆ ಮೇಲೆ ಭಾರವಾಗಿ ಇಟ್ಕೊಂಡ್ರೆ ಸ್ವಲ್ಪ ನಿಮಗೆ ಕಂಫರ್ಟಬಲ್ ಅನಿಸುತ್ತೆ. ಈ ಥರ ಎಲ್ಲ ಎಳೆದಾಗ ಸೀರೆ ಸ್ವಲ್ಪ ಕೈ ಮುಂದೆ ಬಂದಂಗೆ ಆಗುತ್ತೆ. ಅಂದರೆ ಭಾರವಾಗಿದ್ದರೆ ಆ ರೀತಿ ಏನು ಅನಿಸಲ್ಲ. ಸೊ ನೋಡಿ ಈ ಥರ ಎಲ್ಲ ಜರಿ ಎಲ್ಲ ಚೇಂಜಸ್ ಆಗ್ತಾಯಿರುತ್ತೆ, ನಾವು ಅದೆಲ್ಲ ಸರಿ ಮಾಡಿಕೊಂಡು ಕೆಲಸ ಮಾಡಬೇಕಾಗತ್ತೆ. ನಾವಿಲ್ಲಿ ಸ್ವಲ್ಪ ಬಿಗಿ ಮಾಡಿದ್ರೆ ಕುಚ್ಚು ತುಂಬ ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ, ಬೇಗ ಕಟ್ಟಾಗೋದಿಲ್ಲ. ಒಂದು ಎರಡು ಮೂರು ಆಯಿತು. ಕುಚ್ಚಿನ ಒಳಭಾಗದಿಂದ ಸೂಜಿ ತಂದು ಹೆಬ್ಬೆಟ್ಟಿನ ಕೆಳಗಡೆ ಸೇ ಕೈ ಬೆರಳ ಕೈ ಬೆರಳ ಕೆಳಗಡೆ ಸೇರಿಸ್ಕೊಂಡು ದಾರನ ಜರಿ ಥ್ರೆಡ್ನ ಈ ರೀತಿ ಹೂ ಕಟ್ತೀವಲ್ಲ ಆ ರೀತಿ ಸೂಜಿಗೆ ಎರಡು ಬಾರಿ ಸುತ್ತಿ ಅದನ್ನು ಬಿಗಿಯಾಗಿ ಬಿಗಿ ಮಾಡಿದ್ರೆ ನಾಟಾಗುತ್ತೆ, ಗಂಟು ಬಿಗಿಯಾಗಿ. ಸೊ ಈ ರೀತಿ ಮೂರು ಸರಿ ಮಾಡಬೇಕು. ಗೊತ್ತಾಯಿತು ಅನಿಸುತ್ತೆ ಫ್ರೆಂಡ್ಸ್. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಒಂದು ಕಡೆಯಿಂದ ಹೋಗಬೇಕು ಅಂದ್ಬಿಟ್ಟು ಫಸ್ಟ್ ಬೇಬಿ ಕುಚ್ಚು ಮುಗಿಸ್ಕೋತಾ ಇದ್ದೀನಿ. ಆಮೇಲೆ ಬಿಗಿನರ್ಸ್ಗೋಸ್ಕರ ಕ್ರೋಶ ಕುಚ್ಚು ಕೂಡ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಮತ್ತೊಂದು ಬಣ್ಣದ ಸಿ ದಾರ ತೊಗೊಂಡಿದ್ದೀನಿ. ಹಸಿರು ಮೂರಾಯಿತು, ಈಗ ನೀಲಿ ಮತ್ತೆ ಮೂರು ಹಾಕ್ತಾಯಿದ್ದೀನಿ. ಈಗ ಬೇಬಿ ಕುಚ್ಚು ತೋರಿಸಿದ್ದೀನಿ. ನೆಕ್ಸ್ಟ್ ಬೆ ಸ್ಟೋನ್ ವರ್ಕ್ ಮಾಡಿ ಬೇಬಿ ಕುಚ್ಚು ಅಂದರೆ ಇದು ಏನಾದ್ರು ಒಂದು ಎರಡು ಮೂರು ರೀತಿ ಸ್ಟೋನ್ ಹಾಕ್ಬಿಟ್ಟು ಬರೀ ಬೇಬಿ ಕುಚ್ಚು ಕಟ್ಟೋದು ಹೇಗೆ ಅಂತಲೂ ತೋರಿಸ್ತೀನಿ. ಸೊ ಅದಾದಮೇಲೆ ನಾವು ಕ್ರೋಶ ಕುಚ್ಚಿಗೆ ಹೋಗೋಣ. ಈಸಿಯಾಗಿ ಕಲಿಬೋದು ಫ್ರೆಂಡ್ಸ್. ಏನಂದರೆ ನಮಗೆ ಸ್ವಲ್ಪ ಇಂಟ್ರೆಸ್ಟ್ ಇದ್ದು ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬಂದರೆ ಆಟೋಮೆಟಿಕ್ಕಾಗಿ ಕೆಲಸ ಕಲಿಬೋದು. ಸೊ ನಾನು ಯಾವುದೇ ರೀತಿ ಬೇಸಿಕ್ ಏನು ಕಲ್ತಿರಲಿಲ್ಲ, ಯಾವುದೇ ಕ್ಲಾಸ್ಗೆ ಹೋಗಿರಲಿಲ್ಲ. ಇದೇ ರೀತಿ ನಮ್ಮಮ್ಮ ಸ್ವಲ್ಪ ಮಾಡ್ತಾಯಿದ್ರು, ಕ್ರೋಶ ಎಲ್ಲ ಯೂಸ್ ಮಾಡ್ತಾಯಿದ್ರು. ಸೊ ಅವ್ರದ್ದೆಲ್ಲ ನೋಡಿದ್ನಲ್ವ, ಹಾಗಾಗಿ ನಾನು ಯಾಕೆ ಮಾಡಬಾರ್ದು ಅಂತ ಟ್ರೈ ಮಾಡಿದ್ದು. ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೇ ಯಾರಾದರೂ ಇರ್ ಬೀದಿನಲ್ಲೇ ಯಾರಾದರೂ ಟೈಲರ್ಗಳಿದ್ದರೆ, ಸೊ ನೀವು ಮುಂಚೆನೇ ಹೇಳ್ಕೊಂಡಿದ್ರೆ ಆರ್ಡರ್ಸ್ ಸಿಗತ್ತೆ. ಸೊ ನೀವು ಡೈಲಿ ಒಂದು ಕುಚ್ಚು ಹಾಕೊಂಡ್ರು ನಿಮ್ಗೆ ಸ್ವಲ್ಪ ಅಮೌಂಟ್ ಬಂದ್ರೂ ಅದು ಮಿನಿಮಮ್ ತಿಂಗಳಿಗೆ ಒಂದು ಹತ್ತರಿಂದ ಹದಿನೈದು ಸೀರೆ ಹಾಕಿದ್ರೆ ಎಷ್ಟೋ ನಮ್ಮ ಮ ಡೈಲಿ ನೀಡಲ್ಸ್ ಕರ್ ನೀಡ್ ಖರ್ಚನ್ನೇ ನಾವು ಮೇಂಟೈನ್ ಮಾಡ್ಕೋಬೋದು. ಸ್ವಲ್ಪ ನಮಗೂ ಆ್ಯಕ್ಟಿವ್ ಆಗಿದ್ದಂಗೆ ಅನಿಸುತ್ತೆ. ಸುಮ್ಮನೆ ಮನೇಲಿದ್ದು ಏನು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀವಿ ಅನ್ಸೋದ್ರ ಬದಲು ಏನೋ ನಾವು ಮಾಡಿದ್ವಿ, ನಮ್ಮದು ಏನೋ ಕೆಲಸ ಗೊತ್ತು ನಮಗೆ ಅನ್ನೋದು, ಇದು ನಮ್ಮದೇ ಒಂದು ರೀತಿ ಕಲೆ ಅನಿಸ್ಬಿಡುತ್ತೆ ನಮಗಿದು. ಒಂದೊಂದು ಸರಿ ನನಗೆ ಮಾಡಲಿಲ್ಲ ಅಂದ್ರೇ ಅಯ್ಯೋ ನಾನು ಮಾಡಿಲ್ವಲ್ಲ ಇಷ್ಟು ದಿನ ಆಯಿತು, ಬೇಜಾರಾಯಿತು, ಬೇಜಾರಾಗ್ತಾ ಇರುತ್ತೆ. ಸೊ ಹಂಗಾಗಿ ಸ್ಯಾರಿಗಳು ಯಾವುದಾದ್ರೂ ಒಂದೊಂದು ಮಾಡ್ತಾಯಿರ್ತೀನಿ. ಇವಾಗ ಬ್ಲೂ ಕಲರ್ ಇಲ್ಲಿ ಎರಡು ಮಾಡಿದ್ದೀನಿ ನೋಡಿ, ಇವಾಗ ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ಥ್ರೆಡ್ ಖಾಲಿ ಆಗಿಬಿಟ್ಟಿದೆ, ಸೊ ಮತ್ತೆ ಸುತ್ಕೋಬೇಕು. ಹಾಗಾಗಿ ಈಗ ನಾನು ಈ ಸ್ಯಾರಿ ಫುಲ್ ಫಿನಿಶ್ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಇವಾಗ ಸ್ಯಾರಿ ಫುಲ್ ಕಂಪ್ಲೀಟ್ ಆಗಿದೆ ಇದು. ಇದಿಷ್ಟು ಕಂಪ್ಲೀಟ್ ಮಾಡೋಕ್ಕೆ ನನಗೆ ಮಿನಿಮಮ್ ಟೂ ಅವರ್ಸ್ ತೊಗೊಂತು, ಯಾಕೆಂದರೆ ನಾನು ಎದ್ದು ಓಡಾಡ್ತಾ ಇರ್ತೀನಿ.
ಹಾಗಾಗಿ ಸ್ವಲ್ಪ ನನಗೆ ಅಲ್ಲಿ ಇಲ್ಲಿ ಏನಾದ್ರು ಕೆಲಸ ಇದ್ದರೆ ನಾನು ಬಿಟ್ಟು ಹೋಗ್ತಾ ಇರ್ತೀನಿ. ಸೊ ಹಂಗಾಗಿ ನನಗೆ ಟೂ ಅವರ್ಸ್ ಹಿಡೀತು. ನನ್ನ ಮಗ ಚಿಕ್ಕವನು, ನಿಮಗೆ ಗೊತ್ತು, ಸ್ವಲ್ಪ ತೀಟೆ, ಅವನನ್ನು ಎತ್ಕೊಂಡಿರಬೇಕು, ಇಲ್ಲ ಅವನಿಗೆ ಊಟ ಮಾಡಿಸ್ತಾ ಇರಬೇಕು, ಅವನಿಗೆ ಅವನಿಗೆ ನಾನು ಅಟೆನ್ಷನ್ ಕೊಡಬೇಕು ಅಂತ ಅವನು ಎಕ್ಸ್ಪೆಕ್ಟ್ ಮಾಡ್ತಾನೆ. ಸೊ ಹಾಗಾಗಿ ನಾನು ಇದ್ರ ಜೊತೆಯೇ ಅವರೂ ಸಹ ನೋಡ್ತಾ ಇರ್ತೀನಿ. ಹಾಗಾಗಿ ಮಿನಿಮಮ್ ನನಗೆ ಒಂದು ಟೂ ಅವರ್ಸಿಂದ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಂತೂ ಬೇಕೇ ಬೇಕಾಗುತ್ತೆ. ನೋಡಿ, ಕುಚ್ಚಿನ ಒಳಗಿಂದ ದಾರ ತಂದು ಅದನ್ನು ಕೈ ಬೆರಳು ಸಂಧಿ ಸೇರಿಸ್ಕೊಂಡು ಈಗ ಮತ್ತೆ ಹಿಂಭಾಗದಿಂದ ಕುಚ್ಚಿನ ಪಕ್ಕದಲ್ಲಿ ಎರಡು ಸರಿ ನಾಟ್ ಹಾಕಂತ ಇದ್ದೀನಿ. ಸೂಜಿ ತಂದು ಅಲ್ಲಿಗೆ ನಾಟ್ ಹಾಕಬೇಕು. ಮತ್ತು ಅಲ್ಲಿಗೆ ಇದೇ ರೀತಿ ಮೂರು ಸರಿ ಸೂಜಿ ಅಲ್ಲಿ ಕುಚ್ಚಿನ ಪಕ್ಕಕ್ಕೆ ತಂದು ನಾಟ್ ಹಾಕಬೇಕು. ಮತ್ತು ಇದು ಹಿಂಭಾಗದಲ್ಲಿ ಜರಿ ಥ್ರೆಡ್ಡಿಗೆ ಸಿಗಿಸ್ಬಿಟ್ರೆ ಕುಚ್ಚು ಯಾವುದೇ ರೀತಿಯೂ ಜರಿ ಥ್ರೆಡ್ ಕಾಣಲಿಲ್ಲ ಅಂದರೆ, ಬರೀ ಫ್ರಂಟಲ್ಲಿ ಏನು ಕಾಣಲಿಲ್ಲ ಅಂದರೆ ಕುಚ್ಚು ಚೆನ್ನಾಗಿ ಬರುತ್ತೆ. ಈಗ ಸಮ ಎಲ್ಲ ಥ್ರೆಡ್ಗಳನ್ನೂ ಸಮವಾಗಿ ಕಟ್ ಮಾಡಿದ್ದೀನಿ. ಸೊ ಈಗ ನನಗೆ ಯಾವುದೇ ರೀತಿ ಜಾಸ್ತಿ ಥ್ರೆಡ್ ಕಟ್ ಮಾಡೋಂಥ ಕೆಲಸ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಮಾತ್ರ ಮೇಲ್ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನಂದರೆ ಆ ಥರ ಇಟ್ಕೊಂಡ್ರೆ ಎಕ್ಸ್ಟ್ರಾಸ್ ಬಂದಿರುತ್ತೆ. ನಾವು ಯಾವುದೇ ಎಷ್ಟೇ ಕ್ಲೀನಾಗಿ ಕಟ್ ಮಾಡಿದ್ರು ಸ್ವಲ್ಪ ಎಕ್ಸ್ಟ್ರಾಸ್ ಬಂದಿರುತ್ತೆ. ಹಾಗಾಗಿ ನಾನು ಆ ಎಕ್ಸ್ಟ್ರಾಸ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ತೆಗೆದು ಸ್ವಲ್ಪ ಯು ಶೇಪಲ್ಲಿ ಶೇಪ್ ಕೊಟ್ಟರೆ ಕುಚ್ಚು ಚೆನ್ನಾಗಿ ಬರುತ್ತೆ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗೆಲ್ಲ ಕಟ್ ಮಾಡಿ ನೀಟಾಗಿ ಪೂರ್ತಿ ಸ್ಯಾರಿ ಎಲ್ಲ ಕಟ್ ಮಾಡಿ ತೋರಿಸ್ತೀನಿ. ಈ ಥರ ಕುಚ್ಚನ್ನ ನಾವು ಈಗ ಸೀರೆಗೆ ಡೈರೆಕ್ಟಾಗಿ ಕೂಡ ಹಾಕ್ಬೋದು. ಸೀರೆಗೆ ಬೇಡ ನಮಗೆ ಅಂದರೆ ಕ್ರೋಶ ನೀಡಲ್ನಲ್ಲಿ ಚೈನ್ಗಳನ್ನ ಹಾಕ್ಕೊಂಡು ನಾವು ಅದಕ್ಕೆ ಕುಚ್ಚು ಕಟ್ಬೋದು. ಸೊ ಅದು ಒಂದು ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ಫೋಟೋನ. ನೋಡಿ, ಈ ಸೀರೆ ಫೈನಲಾಗಿ ಕಟ್ಟಾದಮೇಲೆ ಸೊ ಈ ರೀತಿ ಕಾಣ್ತಾಯಿತ್ತು. ಇದು ಸ್ವಲ್ಪ ಲೆಂತ್ ಕಟ್ ಕಟ್ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಶಾರ್ಟಾಗಿ ಬೇಕಾದರೂ ಮಾಡ್ಬೋದು. ಇದನ್ನು ಚೆನ್ನಾಗಿ ಕಾಣ್ತಾಯಿತ್ತು, ಫೈನಲಿ ಚೆನ್ನಾಗಿ ಕಾಣ್ತಾಯಿತ್ತು. ಇದು ನೋಡಿ ಕುಚ್ಚು ಕ್ರೋಶ ಮಾಡಿ ಅದಕ್ಕೆ ನಾನು ಕುಚ್ಚು ಕಟ್ಟಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿತ್ತು. Thank you for watching.